Good evening, friends. On Saturday, we are going to learn something extra in English. That is, new topic is idiom. Of course, I started idioms since 4 weeks. Idioms ಅಂದರೆ ಕನ್ನಡದಲ್ಲಿ ನುಡಿಗಟ್ಟುಗಳು ಅಂತ ಅರ್ಥ ಬರುತ್ತೆ. ಅದೇ ಐಡಮ್ಸ್ಗೆ ಹೀಗೆ ಕೂಡ ಹೇಳ್ಬೋದು. ಐಡಮ್ಸು ಅಂದರೆ ಭಾಷಾ ವೈಶಿಷ್ಟ್ಯಗಳು. ಹಾಗೆ ಐಡಮ್ಸು ಅಂದರೆ ನನ್ನುಡಿ ಅಂತ ಅರ್ಥ ಬರುತ್ತೆ. ಐಡಮ್ಸು ಅಂದರೆ ಪದಪುಂಜ ಅಂತ ಅರ್ಥ ಬರುತ್ತೆ. ಹಾಗೆ ಐಡಮ್ಸು ಅಂದರೆ ಬಳಕೆಯ ಮಾತು ಅಂತ ಅರ್ಥ ಬರುತ್ತೆ. ಐಡಮ್ಸು ಅಂತ ಹೇಳಿದರೆ ಭಾಷಾ ಶೈಲಿ ಅಂತಲೂ ಕೂಡ ಅರ್ಥ ಬರುತ್ತೆ. ಆದರೆ ನಾನು ಐಡಮು ಅಂದರೆ ನುಡಿಗಟ್ಟುಗಳು ಅಂತ ಹೇಳ್ತಾ ಇದ್ದೀನಿ. ಈ ಇವತ್ತಿನ ಮೊದಲನೇ ನುಡಿಮತ್ತು ಅಥವಾ ನುಡಿಗಟ್ಟು ಅಥವಾ idiom ಇದು to exchange blows. To exchange blows ಅಂದರೆ ಕನ್ನಡದಲ್ಲಿ ಹೊಡೆದಾಡು ಅಂತ ಅರ್ಥ ಬರುತ್ತೆ. ಇಂಗ್ಲೀಷಲ್ಲಿ ಟು ಫೈಟ್. ಹೊಡೆದಾಡು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಐಡಮ್ ಪ್ರಕಾರ ಹೇಳ್ಬೇಕಾದ್ರೆ ಟು ಎಕ್ಸ್ಚೇಂಜ್ ಬ್ಲೌಸ್ ಅಂತ ಅರ್ಥ ಬರುತ್ತೆ. ಅದನ್ನೇ ಉಪಯೋಗ ಮಾಡಬೇಕು. Next idiom is to fall foul of ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಜಗಳವಾಡು ಅಥವಾ ವಾದಿಸು ಅಂತ ಹೇಳ್ಬೋದು. ಹಾಗೆ ಟು ಫಾಲ್ ಫೌಲ್ ಆಫು ಅಂದರೆ to come with a conclusion, to come with a conclusion or to clash ಅಂದರೆ ಜಗಳವಾಡು ಅಥವಾ ವಾದಿಸು ಅಂತ ಹೇಳ್ಬೇಕಾದ್ರೆ ನಾವು ಹೇಳಬೇಕು to fall foul of. Next idiom is to fall out with ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಜಗಳವಾಡು ಅಥವಾ ಟು ಕ್ವಾರಲ್ ಅಂತ ಹೇಳ್ಬೇಕಾದ್ರೆ ನಾವು ಇಂಗ್ಲೀಷಲ್ಲಿ ಐಡಮ್ ಪ್ರಕಾರ ಹೇಳ್ಬೇಕಾದ್ರೆ ಟು ಫಾಲ್ ಔಟ್ ವಿತ್ ಅಂತ ಹೇಳಬೇಕು. Next idiom is to fan the flame. To fan the flame ಅಂದರೆ ಕನ್ನಡದಲ್ಲಿ ಕೋಪವನ್ನು ಹೆಚ್ಚಿಸು. ಫ್ಯಾನ್ ಅಂದರೆ ಗಾಳಿ ಗೊತ್ತು ನಿಮಗೆ. To fan the flame, flame ಅಂದರೆ ಬೆಂಕಿಯ ಉರಿ. ಫ್ಯಾನನ್ನು ಹಾಕಿ ಬೆಂಕಿ ಉರಿ ಹೆಚ್ಚು ಮಾಡೋದಕ್ಕೆ ನಾವು ಹೇಳಬೇಕು ಕನ್ನಡದಲ್ಲಿ ಕೋಪವನ್ನು ಹೆಚ್ಚಿಸು. ಹಾಗೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to increase the excitement. Next idiom is to find fault with ಅಂದರೆ ಅರ್ಥದಲ್ಲಿ ಹೇಳ್ಬೇಕಾದ್ರೆ ದೂರು ಅಥವಾ ತಕರಾರು ಅಂತ ಹೇಳ್ಬೋದು. To find fault with ಅಂತ ಹೇಳ್ಬೇಕಾದ್ರೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕು ಟು ಕಂಪ್ಲೇಂಟ್. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ದೂರು ಕೊಡು ಅಥವಾ ತಕರಾರು ಮಾಡು ಅಂತ ಹೇಳ್ಬೋದು. Next and last idiom is to fight in troubled water. To fight in troubled water ಅಂದರೆ ಕನ್ನಡದಲ್ಲಿ ಇನ್ನೊಬ್ಬರ ತೊಂದರೆಯನ್ನು ಸ್ವ ಪ್ರಯೋಜನಕ್ಕಾಗಿ ಬಳಸಿಕೊಳ್ಳು. ಇನ್ನೊಬ್ಬರ ಕಷ್ಟವನ್ನು ನಮ್ಮ ಸ್ವಂತಕ್ಕಾಗಿ ಉಪಯೋಗಕ್ಕಾಗಿ ಬಳಸಿಕೊಳ್ಳೋದಕ್ಕೆ ನಾವು ಹೇಳಬೇಕು ಐಡಮಲ್ಲಿ ಹೇಳ್ಬೇಕಾದ್ರೆ to fish in troubled water. ಅದನ್ನೇ ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ to try to get a benefit from the troubled condition. ಇಷ್ಟೊತ್ತಿಗೆ ಹೇಳಿದ್ದು ಐಡಮ್ಸ್ಗಳು ಅಂದರೆ ನುಡಿಗಟ್ಟುಗಳ ಬಗ್ಗೆ ಹೇಳ್ತಾ ಇದೆ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬು ಮಾಡಿದರೆ ನಿಮಗೆ ಬರುವಂಥ ಲಾಭವನ್ನು ಹೇಳ್ತಾ ಇದ್ದೀನಿ, ಹೇಳ್ತೀನಿ ಮೇಲೆ.
ನೀವು subscribe ಮಾಡಿದ್ರೆ ಮುಂದಿನ ಹೊಸ ನುಡಿಗಟ್ಟುಗಳನ್ನ ಹೇಳ್ತೀನಿ, ಅಂದರೆ ಹೊಸ ಹೊಸ idioms ಬಗ್ಗೆ ಹೇಳ್ತೀನಿ. ಅವುಗಳನ್ನ ನೀವು ತಿಳಿಬೋದು ಮತ್ತು ಕಲಿಬೋದು. ಜೊತೆಗೆ subscribe ಮಾಡಿದ್ರೆ ನಿಮಗೆ ಅತ್ಯಮೂಲ್ಯವಾದ ಇಂಗ್ಲೀಷ್ ಶಬ್ದಗಳು ಮತ್ತು ವ್ಯಾಕರಣ ಸಿಗುತ್ತೈತಿ. ಜೊತೆಗೆ ಕನ್ನಡ ವ್ಯಾಕರಣ ಸಿಗುತ್ತೆ. ಶನಿವಾರ English doubts, Kannada doubts I will try to cover, and as well on Sunday you will have kannada vykarana morning and as well English grammar by evening. So therefore I request you to subscribe, and also I request you to watch completely. My last word is thank you very much. Bye bye, take care, see you soon.